ರೀ ಕಾರ್ಡ್ ಕೊಟ್ಟು ಬರೋದ ಬನ್ನಿ.
ಎಲ್ಗಮ್ಮಿ?
ನನ್ನ ತಮ್ಮದಿರ್ಗೆ ನನ್ನ ತಂಗಿಯರಿಗೆಲ್ಲ ಕೊಡ್ಬೇಡ್ದ, ನಮ್ಮ ಅಪ್ಪನ ಮನೆ ಕಡೆಯವ್ರಿಗೆ ಬನ್ನಿ ಕೊಟ್ಟು ಬರೋದ.
ಏ ಫೋನ್ ಮಾಡಿ ಹೇಳು, ಫೋನ್ ಮಾಡ್ರಿ ಹೇಳ್ರಿ ಆಯ್ಕಿಲ್ವಾ?
ಓಹೋ, ಚೆನ್ನಾಗಿ ಹೇಳ್ತಿದ್ರಿ, ಫೋನ್ ಮಾಡ್ಬಿಟ್ರೆ ಬಂದ್ಬಿಟ್ಟಾರ.
ಏನು ಓ ಏನು ಅಕ್ಕನ ಮಗಳು ಮದುವೆ ಇದ್ದದೆ ಅಂದ್ಬಿಟ್ಟು ಏನು ನಿನ್ನ ತಮ್ಮದಿರು ಎಲ್ಲ ಏನು ಓಡ್ ಬಂದವ್ರೆ, ಏನು ಏನು ಮಾಡಬೇಕು ಏನು ಮಾಡಬೇಕು ಅಂದ್ಕೊಂಡು ಮಾಡಲೇ ಬಂಗವ. ಒಂದು ರೂಪಾಯಿ ಅಂಗ್ರಣೆ ಇಲ್ಲ, ನಮ್ಮ ಅಕ್ಕ ಕಷ್ಟದಲ್ಲಿ ಮದುವೆ ಮಾಡ್ತಾವಳೆ ತಾಡು, ಇದು ಹೊತ್ತು ಸಹಾಯ ಮಾಡೋದು ಅನ್ಕೊಂಡು ಮುಂದೆ ಬಂದು ಮುಂದೆ ಬಂದಿದ್ದಾರೆ ಯಾರ್ಯಾರ.
ಅಯ್ಯೋ ರೀ, ಯಾಕೆ ಸುಮ್ಕಿದ ಅವ್ರನ್ನ ನಿಷ್ಠುರ ಮಾಡಬೇಕು? ನಿಮ್ಮ ಕಂಡಂಗೆ ಅವ್ರಿಗೆ ಏನಿದ್ದದ್ದು? ಹಾಂ, ಅವರೇ ಕಷ್ಟಪಡ್ತಾ ಕುಂತವ್ರೆ, ಶಿವನೇ ಭಗವಂತ ಅಂತ ಸುಮ್ಮನಿರಿ. ಅವ್ರವ್ರ ಜೀ ಸಂಸಾರ ಸಾಕದೆ ಅವ್ರಿಗೆ ಹೆಚ್ಚಾಗಿ ಕುಂತದೆ. ನಮ್ಗೆ ಕೊಡ್ದಾರ ಸಿಕ್ಕಿಲ್ಲ, ಮದುವೆ ಬಂದು ಆಶೀರ್ವಾದ ಮಾಡಲಿ ಬನ್ನಿ, ಅದಕ್ಕಿಂತ ಏನು ಬೇಕು?
ಟೈಮ್ ಇಲ್ಲಕತ್ತು ಹೋಗು, ಹೋಗಿ ಕರ್ದ್ಬಿಟ್ಟು ಬರೋಗು.
ಅಲ್ಲ, ಇನ್ನು ಮೂರು ದಿವಸ ಮದುವೆ ಮಾಡಿಕೊಂಡು ಹಿಂಗೆ ಆಡ್ತಾ ಕುಂತಿದ್ರಲ್ಲ ನೀವು, ಸರಿಯಾ ನೀವು? ಅಯ್ಯೋ ಹೋಗಿ ತಟ ತಟ್ಟನೆ ನಮ್ಗೆ ಆಯ್ಕಲಕತ್ತೆ. ಇನ್ನೂ ಅಲ್ಲಿಗೂ ಲಗ್ನ ಪತ್ರಿಕೆ ಕೊಟ್ಟಿಲ್ಲ, ಇನ್ನೂ ಅದು ಇದು ಅನ್ಕೊಂಡು ಹೊಸಿ ಇದದ ಪಾರ್ಟಿ ಅದೇ.
ಇದ್ರ ಇರ್ತದೆ ಹೋಗಮ್ಮಿ, ಹೋಗಿ ಕೊಟ್ಬಿಟ್ಟು ಬರೋಗು. ಅದಕ್ಕೆ ಹೇಳ್ತಿರೋದು ಫೋನ್ ಮಾಡು ಅಂತ. ಈಗೇನು ಎಲ್ಲ ಫೋನೇ ಮಾಡ್ತಾರಪ್ಪ, ಅದೇನು ಅಂಗಡಿಯ ಕಣೆ.
ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ. ಓಹೋ, ಏನವ್ವ ಏನ್ ಮದ್ವೆ ಅವರ ಓಡಾಟ ಜಾಸ್ತಿಯಾ? ಅತ್ತೆ ಬನ್ನಿ ಬನ್ನಿ ಬನ್ನಿ, ಈಗ ಬಂದ್ರತೆ.
ಗವ ಈಗ ಬಂದ?
ಕಣ್ ಮಗನೇ, ಹೇಳಿದಲ್ಲ ಕಾರ್ಡ್ ಕೊಟ್ಟಾಗ್ಲೇ ಮೂರ್ ದಿವ್ಸ ಮುಂದಾಗೆ ಬರ್ಬೇಕು ಅಂದ್ಬಿಟ್ಟು ಅದಕ್ಕೆ ಬಂದ ಕಣಪ್ಪ. ಯಾವಾಗ ನೀರು ಉಯ್ಯೋದು? ನಾಳೆ ಕುಯ್ಯದ ಅಂತ ಚಪ್ಪದಿಸ್ಲೇ ಉಯ್ಯಕ್ಕಾಯ್ತದೆ ಅನ್ಬಿಟ್ಟು. ಸರಿ ಸುಮ್ಮನಿರು. ಇದು ಅತ್ತಾಗಿತ್ತಾಗಿ ಅವ್ವ ಕಣ್ಗಾವಲಾಗಿ ನೋಡ್ಕೋಬೇಕು. ಅರ್ಶಿನ ಶಾಸ್ತ್ರ ಮಾಡಿದ್ಮೇಲೆ ನೀವು ನಾಳೆಗೆ ಮಾಡಿದ್ರೆ ಸರಿ. ಹಂಗುವೆ ಇವನು ಮೂರು ದಿವ್ಸ ಮುಂದಾಗಿ ನೀರು ಹಾಕ್ತೀವಿ ಅನ್ನಲ್ಲ, ನಾನು ಹಂಗುವೆ ಬೆಚ್ಬಿಟ್ಟೆ ನಾನು. ಸೋಕು ಪಾಕ್ ನಂಗೆ ಆಯ್ತದೆ ಅಷ್ಟು ನೀರು ಮೈಗೆ ಬಿದ್ದರೆ ಅಂತ. ಒಳ್ಳೇದು ಬಿಡು.
ಓ ಅದಕ್ಕೆ ಚಾಪ್ರ ದಿವ್ಸ ಮಾಡ್ಬಿಡೋದಂತ ಕತೆ ಬಾಚಿಕವ.
ಅತ್ತೆ ನಡ್ರಿ ಒಳಿಕೆ, ಸೌಮ್ಯ ಒಬ್ಳೆ ಒಳೆ ನಡ್ರಿ ಒಳಿಕೆ. ಹ್ಞೂ ಅದಕ್ಕೆ ಬಂದೆ ಕಣವ್ವ, ನನ್ನ ಮಗ ಅವತ್ತೆ ಕರ್ದ್ಬಿಟ್ಟು ಬಂದಿದ್ನಲ್ಲ, ಅದಕ್ಕೆ ಬಂದೆ. ಅತ್ತೆ ನಾನು ಹಸಿ ಕಾರ್ಡ್ ಕೊಡ್ಬೇಕು ಕಣತ್ತೆ ನಮ್ಮ ಕಡೆಯವ್ರಿಗೆ, ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಸೌಮ್ಯ ಜೊತೆ ರೀ. ಹೋಗವ್ವ, ಅಯ್ಯೋ ಹೋಗು, ಮದುವೆ ಕೆಲಸ ಅಂದ್ರೆ ಕಮ್ಮಿಯಾ? ಹೋಗು ಹೋಗು, ಓಡಾಡೋಗು. ಸರಿ ಕಣತೆ, ಆಯ್ತು.
ಗವ ಬಾ ಕೂತ್ಕೋ.
ಮಗ ಏನಪ್ಪ ಏನು ಮಾಡ್ಸಿದಿ ಮಗ್ಳಿಗೆ ಒಡವೆಯ?
ಅಯ್ಯೋ ಯಾವ ಒಡವೆನಿಲ್ಲ ಏನೂ ಇಲ್ಲ, ಏ ದುಡ್ಡು ಮಡಿಕೊಂಡು ಕುಂತಿದ್ನ ಅಕ್ಕ ತಗ ಮಾಡ್ಕೊಡು ಮಾಡ್ಕೊಡು ಅನ್ಕೊಂಡು ನಿಂತ್ಕೊಂಡ್ಲಲ್ಲ. ಈ ವರ್ಷ ಈ ಬರೀ ಬ್ಯಾಡವೇ ಬೇಡ ಅನ್ಕೊಬಿಟ್ಟಿದೆ. ಇನ್ನೂ ಒಂದು ವರ್ಷ ಎರಡು ವರ್ಷ ಬ್ಯಾಡವೇ ಬೇಡ, ಆರು ಕಾಸು ಮೂರು ಕಾಸು ಸಂಪಾದನೆ ಮಾಡ್ಕೊಂಡು ಮಾಡೋದ. ಕಿವಿಗೊಂದು ಜೊತೆ ವಾರ ಜುಮ್ಕಿನೂ ಮಾಡಿಸ್ತಾನೆಯ. ಈಗ ಏನೋ ಗಣ್ಣೋರೇ ಮಾಡ್ಕೊತೀವಿ ಅಂತಾರೆ, ಈಗ ನಾವು ಒಂದು ಜೊತೆ ವಾರ ಜುಮ್ಕಿನೂ ಮಾಡಿಸ್ದಾಗ ಹೆಂಗೆ ದಾರೆ ಹೋಗಿ ಕಳ್ಸೋದು ಅಂದ್ಕೊಂಡು ಬ್ಯಾಡವೇ ಬೇಡ ಈ ಬರೀ ನಿಲ್ಸೇ ಬಿಡೋದು ಅನ್ಕೊಂಡಿದ್ದೆ. ಅಕ್ಕ ಮಾಡ್ಕೊಡ್ಲ ಮಗ ಮಾಡ್ಕೊಡ್ಲ ಮಗ ಅನ್ಕೊಂಡು ನಿಂತ್ಕೊಂಡ್ಲಲ್ಲ, ಅದಕ್ಕೆ ಆತಾಗ ಮಾಡ್ಕೊಡ್ತೇವೆ.
ಅಯ್ಯೋ ಮಾಡ್ಲ ಮಗ, ಚೆನ್ನಾಗಿ ನೋಡ್ಕೊತಾಳೆ. ದುಡ್ಡು ಕಾಸಲು ಅನುಕೂಲವಾಗಿ ಅವಳೆ ಕತೆ. ಹಂಗಾರೆ ಅವಳೇ ಮಾಡಿಸ್ಕೊತಾ ಇದ್ದಾಳೆ ಒಡವೆಯ.
ಹ್ಞೂ, ಏನೇನು ಮಾಡಿಸ್ತಾ ಇದ್ದಾಳೆ ಸ್ವಾಸ್ಗೆ?
ಅಯ್ಯೋ ಒಟ್ಟಿಗೆ ಚಿಕ್ಕವ ಮಾತಲ್ಲಿ ಕುತ್ಕೊಂಡಾಗ ಕೇಳಿದ್ರು ಏನು ಮಾಡ್ಸಿರಿ ಅಂತ. ನಮಗೆ ಏನೂ ಆಯ್ಕಿಲ್ಲ, ನಮಗೆ ಶಕ್ತಿ ಇಲ್ಲ ಅಂತ ಮುಂದಾಗೆ ಹೇಳ್ಬಿಟ್ಟಿದ್ವಲ್ಲ. ಅದಕ್ಕೆ ಒಂದು ನಲ್ವತ್ತು ಗ್ರಾಮ್ ಮಂಗಳ ಚೇಣ ಮೊದಲೇ ಮಾಡಿಸಿದ್ಲು ಗಂಡು ಸೊಸೆಯರಿಗೆ ಅಂದ್ಬಿಟ್ಟೆಯ. ನಲ್ವತ್ತು ಗ್ರಾಮ್ ಮಂಗಳ ಚೇಣು, ಆಮೇಲೆ ನಾವು ಜುಮ್ಕಿ ಮಾಡ್ಸೋಕ್ಕಾಯ್ಕಿಲ್ಲ ಅಂದ್ವಲ್ಲ, ಹತ್ತು ಗ್ರಾಮ್ಗೆ ವಾರ ಜುಮ್ಕಿ ಮಾಡಿಸ್ಕೊಡ್ತೀವಿ ಅಂತ ಅಂದದೆ.
ಅಯ್ಯೋ ಅಪ್ಪ, ಈ ರೈಟಲ್ಲಿ ಯಾವ ಚಿನ್ನ ಮಾಡ್ಸಕ್ಕಾದದು? ಸಾಕು ಬಿಡು, ಆಮೇಲೆ ಅವ್ರವ್ರು ಇರ್ತಿರ್ ಅವ್ರು ಮಾಡಿಸ್ಕೊಳಕ್ ಕಾಂಡ್ರ ಹೆಂಗೋ. ಏನ ವೈದ ಬೆಂಗಳೂರಲ್ಲಿ ಏನು ಕೆಲಸ ಮಾಡೋದಪ್ಪ?
ಏ ಅದೇನೋ ಫ್ಯಾಕ್ಟ್ರಿಲಿ ಸೂಪರ್ವೈಸರ್ ಆಗಿದ್ದಾನಂತೆ.
ಹಾಂ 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 ವೇಜರು ವೇಜರು ಹಂಗೊಂದ್ಲು ಅವಳು ಬಂದಿದ್ಲಲ್ಲ, ಬಾ ಚಿಕ್ಕವ ಅನ್ಕೊಂಡು ಅವಳು ಅಲ್ಲಿಗೂ ಕರಿತಾವಳೆ. ಅದಕ್ಕೆ ಹೋಗವ, ನಾನು ಅಲ್ಲಿಗೆ ಹೋಯ್ತೀನಿ ಹೆಣ್ಣು ಮನೆಗೆ, ಅವ್ರ ಜೊತೆ ಬರ್ತೀನಿ ಅಂತ ಅಂದೆ ಕಣಪ್ಪ.
ಏ ನಾವು ಅತ್ತಾಗಿತ್ತಾಗ ಹೋಯ್ತಿರ್ತೀವಿ, ಸೋಮೆನ್ ಜೊತೆ ಇರಲಿ ಅಂತ.
ಇರಲಿ ಇರಲಿ, ಇರ್ತೀನಿ ಕಣಪ್ಪ, ಇರ್ತೀನಿ. ಅದಕ್ಕೆ ಅಲ್ವಾ ಬಂದಿರೋದು. ಎಲ್ಲಿದ್ದಾಳು ಸೌಮ್ಯ?
ಒಳಗಡೆ ಒಳಗೆ.
ಹಂಗ್ತಾನೆ ಗಂಡಿಗೆ ಸಂಬಳು ಅಂತಪ್ಪ.
ಏ ಬಂದದಂತೆ ಮೂವತ್ತೈದರಿಂದ ನಲ್ವತ್ತು ಗಂಟವೆ.
ಬಿಡು ಮತ್ತೆ, ಬಿಡಪ್ಪ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಸ್ಕೊಳ್ಳಿ ಪಾಪ ಹೆಣ್ಣು, ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಹೆಂಗೋ ಅವನು ನಿನ್ನ ಮಗ.
ಆ ಬಡ್ಡೆದ ಎಲ್ಲಿ ಸೇರಿದನು? ಊರಿಗೆ ಮುಂಚೆ ಮದ್ವಾದ ತಂಗಿ ಅವಳೆ, ಅವಳು ಮದುವೆ ಮಾಡಬೇಕು ಅನ್ನೋ ಜ್ಞಾನ ಇಲ್ಲ ಬಡ್ಡೆದನ್ಗೆ. ಅವನೆಲ್ಲಿ ಮದ್ವಾದ ಮದುವೆ ಸೇರೋನವನು. ನಾವು ನಾ ಇವತ್ತು ನೋಡೋದು ಸಂಜೆ ಮೇಲೆ ಹೋಗಿ ಒಂದು ಮಾತು ಎದ್ದೋಗ ಮತ್ತು ಬಿದ್ದೋಗ್ಲಿ ಅಂದ್ಬಿಟ್ಟು ಒಂದು ಕಾರ್ಡ್ ಬಿಸಾಕ್ಬಿಟ್ಟು ಬರ್ತೀವಿ. ಬಂದರು ಬರಲಿ, ಬರ್ದಾರ ಇರಲಿ.
ಅಪ್ಪ ನಿಷ್ಠೂರ ಮಾಡ್ಕೋಬೇಡ ನೋಡು, ನಮ್ಗೊಂದು ಮಾತು ಹೇಳಿ ನೀವಲ್ಲ ನನ್ನ ತಂಗಿ ಮದುವೆಗೆ ಅಂತ ಅನ್ಸ್ಕೋಬೇಡ, ಒಂದು ಮಾತು ಹೇಳ್ಬಿಡು ಅದು ಯಾಕೆ.
ಅದಕ್ಕೆ ಎದ್ದೋಗ ಮತ್ತು ಬಿದ್ದೋಗ್ಲಿ ಅಂತ ಒಂದು ಮಾ ಒಂದು ಕಾರ್ಡ್ ಬಿಸಾಕ್ಬಿಟ್ಟು ಬರೋದು, ಬಂದ್ರು ಬತ್ತ ಬರೋರು ಇರಲಿ. ಅವ್ನು ನಿಂತ್ಕೊ ಮಾಡ್ಬೇಕಾದ ಜವಾಬ್ದಾರಿ ತಗೊಂಡು ಮಾಡೋದನ್ನೇ ಬಿಟ್ಟು ಹಿಂಗೆ ನಮ್ಮನ್ನ ಹೊಟ್ಟೆ ಉರ್ಸ್ತಾನಲ್ಲ ಚಿಕ್ಕವ, ಏನು ಮಾಡ್ಬೇಕು ಹೇಳು. ಹೆಂಗೋ ನಮ್ಮ ಅಕ್ಕ ಆಗಿರೋದು ಮದುವೆ ಮಾಡ್ಕೊತಾವಳೆ, ತಮ್ಮನ ಮಗಳು ಅಂತ ಬೇರೆಯವರಾಗಿರು ಮಾಡ್ಕೊಬಿಡ್ತೀರ ಸುಲಭವಾಗಿ.
ಅದೇ ಕಷ್ಟ ಕಣ್ ಮಗ. ಎಲ್ಲಿದ್ದಾಳು ಸೋ ಸೋ ಅವಳು ಸೌಮ್ಯ?
ಒಳಗಡೆ ಹೋಗು, ಒಳಗವಳೆ ಅಲ್ಲೇ ಇರು ಅವಳ ಜೊತೆಲೇ, ಎತ್ತಗೋ ಗಾಡಿ ಅಲ್ಲಾಡ್ಬೇಡ.
ಹಾಂ ಸರಿ ಕಣಪ್ಪ, ಸರಿ ಆಯಿತು. ಓಹೋ, ಮದುವೆ ಹೆಣ್ಣು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಾಣ್ತದಲ್ಲವ್ವ. ಅಮ್ಮ ಚೆನ್ನಾಗಿದೀಯಾ? ಆಲೆ ಮದುವೆ ಹೆಣ್ಣು ಕಳೆ ಬಂದೇ ಬಿಟ್ಟದಲ್ಲವ್ವ ಮಕ್ಕಳಲ್ಲಿ. ಅವ್ವ ಏನಾರೇ ಆಚ್ಕೋದ್ರೆ ನೀನು, ನಾನು ಹೇಳ್ತೀನಿ ಕೇಳು, ನೀನು ಆಚೆಗೋದ್ರೆ ಚೌಕ ಮುಚ್ಕೊಬಿಡು, ಕೈಲಿ ಕುಡ್ಲಿ ಇಟ್ಕೊಂಡು ಹೋಗು ಆಯ್ತವ್ವ? ಹ್ಞೂ ಸರಿ ಅಮ್ಮ ಆಯ್ತು. ನಾನು ಬಂಗಾರ ಬಂಗಾರದಂಗದಲ್ಲವ್ವ, ಬಂಗಾರದಂಗೆ ನನ್ನ ದೃಷ್ಟಿನೇ ಬೀಳ್ತದೆ ನನ್ನ ಕಂದನ್ಗೆ. ಮಗ ಲಾ ಅಶೋಕ, ಅಶೋಕ ಅಶೋಕ ನೋಡಿದ್ರೆ
ಓ ಏನ್ಲೇ ಅದೇಲ್ಲ ಆತ ಫೋನಲ್ಲಿ ಮಾತಾಡ್ಕೊ ಮಾತಾಡ್ಕೊ ಹೋದ್ನಲ್ಲ, ಅದೇನು ಹಂಗೆ ಆ ಪಾಟಿ ಫೋನಲ್ಲಿ ಮಾತಾಡ್ತಾನೆ, ಅದು ಯಾರು ಕುಟ್ಟಂಗೆ ಮಾತಾಡೋನು?
ಅಯ್ಯೋ ಬೆಂಗಳೂರಿಂದ ಯಾರು ಫೋನ್ ಮಾಡ್ತಾರೆ ಕಣಿ, ಮದುವೆ ಫಿಕ್ಸ್ ಆಗದಲ್ಲ ಅದಕ್ಕೆ.
ಯಾತ್ಕರ ಇರಲಿ, ಹೊಸಿ ಹುಷಾರು ಕಣವ, ಇನ್ನು ಮೂರು ದಿವ್ಸ ಮದುವೆ ಅದೇ.
ಅದಕ್ಕೆ ಹಂಗಂದಿರಿ ನೀವು? ಸರಿಯಾಗಿ ಮಾತಾಡ್ತೀರಿ ಬಿಡಿ. ನನ್ನ ಮಗ ಫೋನಲ್ಲಿ ಮಾತಾಡ್ಬಿಟ್ರೆ ಏನಂತ ಏನು ಹಿಂಗಂತಿದ್ದೀರಿ ನೀವು?
ಏ ಅವೇನೊಂದು ಮಕ ಮಾತಲ್ವೇ ಕತ್ತೈತಿ, ಅವೇನೊಂದು ಮಕ ನೋಡಿಲ್ಲ. ಈಗೇನು ನಮಗೆ ಮಾತು ಮಾತಾದ್ರೂ ಸಾಕು, ಫೋನು ಪಾನಲ್ಲಿ ಏನು ಆ ಪಾಟಿ ಮಾತಾಡ್ಕತ್ತಾರೆ.
ಏನು ಇವನು ಒಂದು ದಿವಸ ವೇಣು ಫೋನ್ ಮಾಡಿದ್ದು ನೋಡಿಲ್ಲಪ್ಪ. ಅದಕ್ಕೆ ನಾನು ಕೇಳಿದೆ.
ಅಯ್ಯೋ, ನೀನು ಅನುಮಾನಕ್ಕೆ ಹುಟ್ಟಿದೀಯ. ನನ್ನ ತಂಗಿ ನನ್ನ ತಮ್ಮನ ಮಗಳು ಅಂತೇವಳಲ್ಲ, ಇವನು ಅಂತೇವನಲ್ಲ. ಏನು ಫೋನಲ್ಲಿ ಮಾತಾಡೋರು? ಮದ್ವೆ ಆದ್ಮೇಲೆ ಮಾತಾಡೋದಿದ್ದೇ ಇರ್ತದಲ್ಲ, ಮಾತಾಡ್ಕತ್ತಾರ ಹಾಕು.
ಇವತ್ತಿನ ಕಾಲದ ಐಕ್ಳಿಗೆ ಅವೆಲ್ಲ ಹೇಳ್ಕೊಡ್ಬೇಕಲೇ. ಅದೇನಪ್ಪ ಅವಳ ನಂಬರ್ ಇವ್ನು ಕೇಳಲಿಲ್ಲ, ಇವಳು ನಮ್ಮ ಇವನ ನಂಬರ್ ಆ ಹೆಣ್ಣು ಹೆಂಗೆ ತಾನೇ ಕೇಳೋದು? ಇವನಂತೂ ಒಂದು ದಿವಸ ಫೋನ್ ಮಾತಾಡಿದ್ದು ನೋಡಲಿಲ್ಲ.
ಅಯ್ಯೋ, ಮದ್ವೆ ಆದ್ಮೇಲೆ ಮಾತಾಡ್ಕತ್ತಾರಂತೆ ಸುಮ್ಮನಿರಿ. ಮಗ ಲೋ ಅಶೋಕ, ಅಶೋಕ, ಅಶೋಕ.
ಹಲೋ ಹಲೋ, ಹೇಳ್ತಾ ಇದ್ದೀನಲ್ವ, ಸ್ವಲ್ಪ ಅರ್ಥ ಮಾಡ್ಕೊ ನೀನು. ನೋಡು ಬರ್ತೀನಿ ನಾನು, ಆಯಿತಾ? ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ ನನ್ನ? ಸ್ವಲ್ಪ ಅರ್ಥ ಮಾಡ್ಕೋಬೇಕಪ್ಪ ನೀವು.
ಲೇ ಮಗ, ಯಾರು ಕುಟಲ್ಲ ಫೋನಲ್ಲಿ ಮಾತಾಡಿಲ್ಲ ಹಂಗೆ?
ಅಮ್ಮ ಏನಮ್ಮ?
ಅಯ್ಯೋ, ಅದು ಯಾರು ಕುಟಂಗೆ ಫೋನಲ್ಲಿ ಮಾತಾಡಿ ಈ ಪಾಟಿಯ?
ಅಯ್ಯೋ, ನನ್ನ ಜೊತೆ ಕೆಲಸ ಮಾಡ್ತಾರೆ ಅಲ್ವಾ, ಅವರೆಲ್ಲರೂ ಮದುವೆಗೆ ವಿಶ್ ಮಾಡ್ತಾಯಿದ್ರು.
ಲೋ ಅಶೋಕ, ಇವನ್ಗೆ ಅರುಣನ್ಗೆ ಫೋನ್ ಮಾಡು.
ಹಾಂ ಮಾಡ್ತೀನಮ್ಮ.
ಲೋ ಅಂತಾನೆ ನೀನು ಸೋಮ್ಯಂಗೆ ಫೋನೇ ಮಾಡಿಲ್ವಂತಲ್ಲ, ಫೋನ್ ಮಾಡಿ ಮಾತಾಡ್ಬೇಕಲ್ವಲ್ಲ?
ಏ ನಾನೇನು ಮಾತಾಡಲಿ ನಾನು ಅವಳ ಜೊತೆ? ನಾನೇನು ಮಾತಾಡೋದು ಹೇಳಿ? ಹೇಗೂ ಮದುವೆ ಆದಮೇಲೆ ನಮ್ಮ ಮನೆಗೆ ಬರ್ತಾಳೆ ಅಲ್ವಾ, ಆವಾಗ ಮಾತಾಡ್ತೀನಿ.
ಅಯ್ಯೋ, ನಿಮ್ಮಪ್ಪ ನನ್ನ ಮಗ ಒಪ್ಪಿದಾನ ಇಲ್ವೋ, ಮದುವೆ ಮಾಡ್ತಾ ಕುಂತಿದ್ದೀರ ಅನ್ಕೊಂಡು ಹಂಗಂತಿತ್ತು ಕಲ್ಲ, ಅದಕ್ಕೆ ಕೇಳಿದೆ.
ಅಮ್ಮ, ನನಗೆ ನಿನ್ನ ಖುಷಿ ನಿನ್ನ ಒಪ್ಪಿಗೆ ಮುಖ್ಯ, ಸರಿನಾ? ನೀನು ಆ ಥರ ಎಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ.
ನನ್ಗೆ ಗೊತ್ತಿಲ್ವಲ್ಲ ನನ್ನ ಮಗ ಹೆಂಗೆ ಅನ್ಬಿಟ್ಟು. ಮಗ ಸೌಮ್ಯ ಚಿಂದಂತ ಹುಡ್ಗಿ ಕಲ, ನನ್ನ ತಮ್ಮನ ಮಗಳು ಅಂತ ಹೇಳ್ತಿಲ್ಲ. ಪಾಪ ಹಾಕೋದಲ್ಲ ಮುರ್ಕ್ ಬಂದಿದ್ದಲ್ಲ, ಭಾಳ ಒಳ್ಳೆ ಹುಡುಗಿ ಕಲ. ಅದಕ್ಕೆ ನನ್ನ ತಮ್ಮನ ಮಗಳ ಬಡ ಬಡಬಕ್ತಿಲ್ಲ ಅವಳೆ, ಕಷ್ಟ ಸುಖ ನೊಂದಿ ಬೆಂದದೆ, ಎಲ್ಲನೂ ಒಂದಂಟೆ ಮಾಡ್ಕೊ ಹೋಯ್ತದೆ ಅನ್ನೋ ನಂಬಿಕೆ ಅದೇ. ಅದಕ್ಕೆ ಕಲ ಮಗ, ಮದುವೆ ಆದ್ಮೇಲೆ ಈಗ ಸಣ್ಣ ರೂಮಲ್ಲಿ ಇದೆಯಲ್ಲ, ದೊಡ್ಡ ರೂಮ್ ದೊಡ್ಡ ಮನೆನೇ ಮಾಡ್ಕೊಬಿಡು. ಅದೆಷ್ಟು ಅಡ್ವಾನ್ಸ್ ದುಡ್ಡು ನಾನು ಕೊಡ್ತೀನಿ, ಸಿಟಿಗೆ ಕರ್ಕೊಂಡೋಗಿ ಇರ್ಸ್ಕೊ, ಚೆನ್ನಾಗಿ ನೋಡ್ಕಪ್ಪ.
ಅಯ್ಯೋ, ಮದುವೆ ಆಗಲಿ ಬಿಡಮ್ಮ, ಆಮೇಲೆ ಮಾತಾಡೋಕ್ಕಾಯ್ತದೆ.
ಅದೇ ಕಂಗಂದಿಲ್ಲ ಮದುವೆ ಆಗ್ದಾನೆ ಇದ್ದದ, ಹೆಂಗೆ ಮಾತಾಡ್ತೀಯ ನೋಡು.
ಹಾಗಲ್ಲಮ್ಮ. ಅಮ್ಮ ಅದಿರಲಿ, ನೀನು ಕೈಗೆ ಕಪ್ಪ ಮತ್ತು ಕತ್ತಿಗೆ ಚೈನು, ನಾಲ್ ಹತ್ತು ಬೆರಳಿಗೂ ಉಂಗುರ ಎಲ್ಲ ಮಾಡಿಸ್ತೀಯ ತಾನೇ ನೀನು? ಮಾಡಿಸ್ತೀಯ ಇಲ್ವೋ?
ಅಯ್ಯೋ, ಎಲ್ಲಾನು ಆರ್ಡ್ರ್ ಕೊಟ್ಬಿಟ್ಟು ಬಂದಿಲ್ವಾ? ಮದುವೆ ನಾಳಿಕೆ ನಂಗೆ ನಾಳೆಗೆ ನಾಳೆಗೆ ಎಲ್ಲ ಕೊಟ್ಬಿಡ್ತಾರೆ ಕಲ.
ಅದಕ್ಕೇನೆಮ್ಮ ಎಲ್ಲ ಒಡವೆನೂ ಇರಬೇಕು ನನಗೆ ಮದುವೆಗೆ. ನನಗೆ ನಾಳೆನೇ ಕೊಟ್ಬಿಡ್ಬೇಕು ನೀನು.
ಹ್ಞೂ ಕೊಡ್ತೀನಿ, ಕೊಡ್ದಾನೆ ಇದ್ದಾನ, ಕೊಡ್ತೀನಿ ಕತೆ. ಅರುಣಂಗೊಂದು ಫೋನ್ ಮಾಡ್ಕೊಡೋ ಸೊಕ.
ಹಾಂ ಸರಿ ಅಮ್ಮ, ಆಯಿತು ಮಾಡ್ಕೊಡ್ತೀನಿ. ಬೇಬಿ, ಏನು ಆ ಥರ ನೋಡ್ತಾ ಇದೆಯಾ?
ಅರುಣ್, ಮೂರ್ನಾಲ್ಕು ವರ್ಷದಿಂದ ನಾನು ಇದೇ ಥರ ನೋಡ್ಕೊ ಬರ್ತಾ ಇದ್ದೀನಿ ನಿನ್ನ. ಏನು ಬದಲಾವಣೆ ಇಲ್ಲ ನಿನ್ನಲ್ಲಿ.
ಯಾಕೆ ಬೇಬಿ, ನಾನು ಬದಲಾಗಬೇಕಾ?
ನೋಡು, ಏನು ಬದಲಾಗೋದು ಬೇಡ ಅರುಣ್. ನನಗೆ ನಿಜವಾಗ್ಲೂ ನನಗೆ ತುಂಬ ಅನುಮಾನ ಆಗ್ತಾಯಿದೆ ಅರುಣ್, ನಿಜವಾಗ್ಲೂ ನಿನ್ನ ಮದುವೆ ಮಾಡ್ಕೋತೀಯಾ ಅಂತ.
ಯಾಕಮ್ಮ, ಯಾಕ ಅನುಮಾನ ನಿನಗೆ? ನೋಡು, ನಾನು ಏನಕ್ಕೆ ಮದುವೆ ಮಾಡ್ಕೊಂಡಿರಲಿಲ್ಲ ಅನ್ನೋದು ನಿನ್ಗೆ ಗೊತ್ತು ಅಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊಪುಟ. ನಮ್ಮ ಅಣ್ಣನ ಮದುವೆ ಆಗಬೇಕು ಅಂದ್ಬಿಟ್ಟು ವೇಟ್ ಮಾಡ್ತಾಯಿದ್ದೆ. ಅವನು ಇನ್ನು ಮೂರು ಮೂರು ದಿನದಲ್ಲೆಲ್ಲ ಮುಗ್ದೋಗುತ್ತೆ ಮದುವೆ. ಅದಾದಮೇಲೆ ನಾನು ನೀನು ನನಗೆ ಲೈನ್ ಕ್ಲಿಯರ್ ಆಗುತ್ತೆ. ನಾನು ಅಮ್ಮನ ಹತ್ರ ಮಾತಾಡ್ಬಿಡ್ತೀನಿ, ಈ ಥರ ಇಷ್ಟಪಡ್ತಾ ಇದ್ದೀನಿ, ನಾನು ಒಳ್ಳೆ ಮದುವೆ ಆಗೋದು ಅಂತ.
ಅರುಣ್, ನಿಜವಾನ? ನಂಗೆ ನಿಜಕ್ಕೂ ನಂಬೋಕೆ ಆಗ್ತಿಲ್ಲ ಅರುಣ್. ನಿಜವಾಗ್ಲೂ ನೀವು ಹೇಳ್ತೀರಾ, ನಂಗೆ ನಂಬಲಿಕ್ಕೆ ಆಗ್ತಾಯಿಲ್ಲ.
ಏನು ಬೇಬಿ, ನನ್ನ ಮೇಲೆ ಅಷ್ಟು ನಂಬಿಕೆ ಅಲ್ವಾ ನಿನಗೆ? ನಾಲ್ಕು ವರ್ಷದಿಂದ ಪ್ರೀತಿಸ್ತಾ ಇದ್ದೀವಿ ಒಬ್ರಿಗೊಬ್ರು, ಒಬ್ರನ್ನೊಬ್ರು ನಾವು ಒಂದಿನ ಬಿಟ್ಟಿರಲಿಲ್ಲ. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಯಾಗೋ ನಮ್ಮ ಅಣ್ಣ ಮದುವೆ ಆದ ತಕ್ಷಣ ನಾನು ತಕ್ಷಣ ಹೇಳ್ಬಿಟ್ಟು ನೀನು ಮದುವೆ ಮಾಡ್ಕೋತೀನಿ, ಸರಿನಾ?
ಹ್ಞೂ, thanks Arun, thanks. ನೋಡು, ನಾನು ಸಿಟಿ ಹುಡುಗಿ ಅಂತ ನಿಮ್ಮಮ್ಮ ಒಪ್ತಾರೋ ಇಲ್ವೋ?
ನೋಡು ಕಾವ್ಯ, ನಾನು ನೀನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತು. ನಾನು ಯಾವುದೇ ಕಾರಣಕ್ಕೂ ನೀನು ಬಿಟ್ಟಿರಲ್ಲ ನಾನು.
Thanks Arun, ನಿಜವಾಗ್ಲೂ ನಿನ್ನ ಥರ ಬಾಯ್ ಫ್ರೆಂಡ್ ಪಡಲಿಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ.
ಹಲೋ
ಮಗ, ನಾನು ಕಣವ.
ಹಾಂ ಹೇಳಮ್ಮ.
ಎಲ್ಲಿದ್ಯಪ್ಪ?
ಅಮ್ಮ ನಾನು ಆಫೀಸಲ್ಲಿದ್ದೀನಿ.
ಆಫೀಸಲ್ಲಿದ್ಯಪ್ಪ? ಯಾವಾಗ ಬಂದಿಲ್ಲ? ಆ, ನೀನು ಸರಿ ಕಂದ್ಬಿಡು, ಒಂದು ವಾರ ಅನ್ನಂಗೆ ರಜಾ ಹಾಕು ಅಂತ ಅಂದಿವ್ನಿ. ರಜಾನು ಹಾಕ್ತಾನೆಯ, ಹಿಂಗ ಆಟ ಕುಂತಿದ್ದೀಯಲ್ಲ ನೀನು, ಬರ್ಬೇಕು ತಾನೆ ಇಲ್ಲಿ ಓಡಾಡ್ಕೊಂಡ್ ಮಾಡೋರೆಲ್ಲ ಮದ್ವೆ. ಏ, ಹೋಗಪ್ಪ ತಾಗೆ, ತಟ ತಟ ಕಡ್ದು ಬರ್ತಾನೆ, ಹಂಗ ಆಗ್ತಾ ನೋಡು.
ಹಾಂ ಅಮ್ಮ ಬರ್ತೀನಿ. ಅಣ್ಣ ಏನು ಮಾಡ್ತಾ ಇದ್ದಾನೆ?
ಆ ಅವನು ಇಲ್ಲೇ ಅವನೇ ಒಳಗೆ ಹೋದ, ಕೊಟ್ಟ ಅವನೇ ಫೋನ್ ಮಾಡಿ ಕೊಟ್ಟಕತ್ತೆ. ಬಪ್ಪ ಬಾಯ್ಲಿ, ನಾಳೆಗೆ ಅಷ್ಟು ನೀರು ಹಾಕ್ಬೇಕು ಅಣ್ಣನ್ಗೆ.
ಹಾಂ ಸರಿ ಅಮ್ಮ, ಹೊರಡ್ತೀನಿ ನಾನು. ಸ್ವಲ್ಪ ಮೀಟಿಂಗ್ ಇತ್ತು, ಇಂಪಾರ್ಟೆಂಟ್ ಮೀಟಿಂಗು, ಅದು ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ಉಳ್ಕೊಂಡೆ.
ಹಾಂ ಸರಿ ಸರಿ ಆಯಿತು, ಬಾ.
ಅಮ್ಮ, ಆ ಹಳ್ಳಿಗೆ ಹೋಗಿ ತೆಗೆದು ಅಣ್ಣನ ಕಟ್ತಾ ಇದ್ದಿಲ್ಲಮ್ಮ, ನಿಂಗೆ ಸ್ವಲ್ಪನೂ ಬುದ್ಧಿ ಇಲ್ವಾ?
ಲೋ ಯಾಕ್ಲಂಗಂದಿ ಪಪ್ಪ? ಹಾಂ ಅದೇನು ಕಮ್ಮಿ ಓದಿದ, ಎಸ್ ಎಸ್ ಎಲ್ ಸಿನೂ ಓದದೆ, ಎಸ್ ಎಲ್ ಸಿ ಆದಮೇಲೆ ಬುಡ್ಸ್ಬಿಟ್ರು ಕಾಲೇಜ್ ಗಿಜೆ ಕಳಿಸಿದ್ರೆ ಚಂದ್ರ ಬುದ್ಧಿ ಕಲ್ಗಿತ್ಕೊಂಡ್ರು ಅಂದ್ಬಿಟ್ಟು. ಆ, ಸಾಕು ಕಲ, ಇನ್ನೆಷ್ಟು ಓದ್ಬೇಕಾಗಿತ್ತವೇನೋ, ಏನೋ ವಿದ್ಯಾಭ್ಯಾಸ ಕಮ್ಮಿ. ಆ, ಬಿಡು ಹೆಂಗೋ ಆ, ಒಳ್ಳೆ ಹುಡುಗಿ ಕಲ, ಒಳ್ಳೆ ಮಗಳಾಗಿರೋದಕ್ಕೆ ಕಣಪ್ಪ ನಾನು ಆ, ಹೆಂಗೋ ಮಾಡ್ಕೊಳ್ಳೋದು ನನ್ನ ತಮ್ಮನ ಮಗಳ ಅಂತ ಒಪ್ಕೊಂಡಿದ್ದು. ಒಳ್ಳೆ ಹೆಣ್ಣು ಕಣಪ್ಪ. ಅಯ್ಯೋ, ಗುಣಮನ ಆಗಿರೋ ಸಿಕ್ಕವಲ್ಲ ಇವತ್ತಿನ ಕಾಲದಲ್ಲಿ, ಯಾರು ಓದ್ದಲ್ಲ ಮುರ್ಗ್ ಬಂದಿದ್ದಲ್ಲ, ಬಾಳೆ ಒಳ್ಳೆ ಹೆಣ್ಣು, ಅದಕ್ಕೆ ಮಾಡ್ಕೊತಿರೋದು ಕಣಪ್ಪ.
ಅಯ್ಯೋ ಅದೇನಪ್ಪ, ಅಣ್ಣನ ಟೇಸ್ಟೇ ಅರ್ಥ ಆಗ್ತಿಲ್ಲ ನನಗಂತೂ.
ಅಯ್ಯೋ ಬಂದ್ರಲ್ಲ ಅನ್ಕತೆ, ಹೆಂಗಂತ ಏನು ನನ್ನ ತಮ್ಮನ ಮಗಳು ಚೆನ್ನಾಗಿಲ್ವಲ್ಲ ಮಗಂಗಾರೆ ಹಂಗ ಅನ್ಬಿಟ್ಟು ಅನ್ಕುಟೆ ಅಣ್ಣ ಕುಟ ಅನ್ಬಿಡಕನಪ್ಪ.
ನನಗೇನು ಇಷ್ಟ ಇಲ್ಲಪ್ಪ. ಹಾಂ ಸರಿ ಆಯಿತು ಬಿಡು, ನಾನು ಹೊರಡ್ತೀನಿ ಇವಾಗ ಬಿಡು.
ಹ್ಞೂ ಸರಿ ಕಲ ಮಗ, ಆಯ್ತು ಬಾ. ಅರುಣ್, ಹಾಗಾದ್ರೆ ಹುಡುಗಿ ಅಷ್ಟು ಚೆನ್ನಾಗಿಲ್ವಾ?
ಏ ನೋಡೋಕೆ ಚೆನ್ನಾಗೈತೆ, ನಾಲೆಡ್ಜ್ ಕಮ್ಮಿ. ಅಯ್ಯೋ ಅದೇ ನಮ್ಮ ಅಮ್ಮನಿಗೆ ಇಷ್ಟ ಆಗಬೇಕು ಅಷ್ಟೇ, ನನಗಂತೂ ಇಷ್ಟ ಇಲ್ಲಪ್ಪ.
ಏನಪ್ಪ ನಿನ್ಗೆ ಇಷ್ಟ ಆಗ್ಬಿಟ್ಟಿದ್ರೆ ಮದ್ವೆ ಆಗ್ಬಿಡ್ತಿದ್ದ?
ಈ ಥರ ಚಿಂದಂತ ಹುಡುಗಿ ಇಟ್ಕೊಂಡು ನಾನೇ ಕಾ ಹಳ್ಳಿಗೆ ಹೋಗಿ ಮದುವೆ ಆಗಲಿ, ನನಗೆ ಹಣೆ ಬರ ಬಂದಿದ್ಯಾ?
ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನನ್ನ ಮಗಳ ಮದ್ವೆ ಮೂರು ದಿವಸ ಅದೇ, ಬಂದ್ಬಿಡಿ ಆಯ್ತಾ? ಹಂಗೆ ಎಲ್ರಿಗೂ ಹೊಸ ಕತೆ ಎರಡು ಕನಸು, ಈ ಕತೆಗೆ ಈ ಸ್ಟೋರಿಗೆ ಎಲ್ರಿಗೂ ಹೃದಯಪೂರ್ವಕ ಸ್ವಾಗತ ಕಣ್ರಪ್ಪ. ಎಲ್ರೂ ಈ ಸ್ಟೋರಿನೂ ಇಷ್ಟು ದಿನ ಗಂಟೆ ಹೆಂಗೆ ಸಪೋರ್ಟ್ ಮಾಡ್ಕೊ ಬಂದರು ಹಂಗೆ ಈ ಸ್ಟೋರಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಬೇಡ್ಕೊತೀನಿ, ಸರಿನಪ್ಪ? ಹೆಂಗೆ ಅನಿಸ್ತು ಮೊದಲನೇ ವಿಡಿಯೋ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.